ನಮೋ ನಮೋ ಗಣಾಧೀಶಾಯ ನಮೋ ನಮಃ. ನಮೋ ನಮೋ ಗಜಾನನಾಯ ನಮೋ ನಮಃ. ನಮೋ ನಮೋ ಗಣಾಧೀಶಾಯ ನಮೋ ನಮಃ. ನಮೋ ನಮೋ ಗಜಾನನಾಯ ನಮೋ ನಮಃ.
ಪದ್ಮನಾಭನಗರ ಕ್ಷೇತ್ರ ಗಣೇಶ್ ಮಂದಿರ್ ವಾರ್ಡ್ನಲ್ಲಿ ಶ್ರೀ ವಿಷ್ಣು ವಿನಾಯಕ ಏಕದಂತ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿ ಗಣೇಶೋತ್ಸವ ಆಚರಣೆ. ಇದೇ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಲ್ ಗೋವಿಂದರಾಜ್ ರವರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ನಗರ ರಾಜ್ಯ ಕಾರ್ಯದರ್ಶಿಯಾದ ಶ್ರೀಮತಿ ಸುಜಾತಾ ಗೋವಿಂದರಾಜ್ ರವರ ನೇತೃತ್ವದಲ್ಲಿ ಬಣ್ಣ ಬಣ್ಣದ ಮನೋರಂಜಿತ ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಗೆದ್ದಂತಹ ಮೊದಲನೇ ಸ್ಪರ್ಧಿಗೆ ಐವತ್ತು ಗ್ರಾಂ ಬೆಳ್ಳಿ ಉಡುಗೊರೆ, ಎರಡನೇ ಸ್ಪರ್ಧಿಗೆ ಇಪ್ಪತ್ತು ಗ್ರಾಂ ಬೆಳ್ಳಿ, ಮೂರನೇ ಸ್ಪರ್ಧಿಗೆ ಹತ್ತು ಗ್ರಾಂ ಬೆಳ್ಳಿ ಉಡುಗೊರೆ ಹಾಗೂ ಹದಿನೈದು ಸ್ಪರ್ಧಿಗಳಿಗೆ ಲೇಕ್ ವ್ಯೂ ರೆಸಾರ್ಟ್ನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಉಚಿತ ಸ್ಟೇ ಹಾಗೂ ಇನ್ನೂ ಅನೇಕ ಬಹುಮಾನಗಳು ಮತ್ತು ಸಮಾಧಾನಕರ ಪ್ರೋತ್ಸಾಹಧನ ನೀಡಲಾಯಿತು. ಮತ್ತು ಎರಡನೇ ದಿನದಂದು ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಸಂಜೆ ಮನೋರಂಜನಾ ಕಾರ್ಯಕ್ರಮದಲ್ಲಿ ತುಮಕೂರು ಜ್ಯೋತಿ ಮೆಲೋಡೀಸ್ ತಂಡದವರಿಂದ ಸಂಗೀತ ಹಾಗೂ ಡ್ಯಾನ್ಸ್ ನೃತ್ಯದ ಮೂಲಕ ಎಲ್ಲರಿಗೂ ಮನೋರಂಜಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ವಿಷ್ಣು ವಿನಾಯಕ ಏಕದಂತ ಗೆಳೆಯರ ಬಳಗದ ಎರಡು ತಂಡಗಳ ವತಿಯಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ನಗರ ರಾಜ್ಯ ಕಾರ್ಯದರ್ಶಿಯಾದ ಶ್ರೀಮತಿ ಸುಜಾತ ಗೋವಿಂದರಾಜ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಮೂವತ್ತು ಕೆಜಿ ಕೇಕನ್ನು ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಸಂಸದರಾದ ಶಿವರಾಮೇಗೌಡರು, ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಪದ್ಮನಾಭನಗರ ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರು, ಕಾಂಗ್ರೆಸ್ ಮುಖಂಡರಾದ ಯುಡಿ ಮಂಜಣ್ಣರವರು ಮತ್ತು ಕೇಬಲ್ ಉಮೇಶ್ ರವರು, ಎಲ್ ಗೋವಿಂದರಾಜ್ ಸಹೋದರರಾದ ಇ ಗೋಪಾಲ್, ರಾಜು, ರಾಮಚಂದ್ರಪ್ಪ, ಗೌರಿ ಹಾಗೂ ಸ್ನೇಹಿತರಾದ ಪ್ರವೀಣ್, ಗಜ, ಶಂಕರ್, ಬಾಬು, ಸತೀಶ್ ರವರು ಸೇರಿದಂತೆ ಅಪಾರ ಜನ ಸ್ನೇಹಿತರು ಹಾಗೂ ಬೆಂಬಲಿಗರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಣೇಶನ ಪೂಜೆಗೆ ಪಾತ್ರರಾಗಿ ಶ್ರೀಮತಿ ಸುಜಾತ ಗೋವಿಂದರಾಜ್ರವರ ಹುಟ್ಟುಹಬ್ಬಕ್ಕೆ ಪ್ರೋತ್ಸಾಹ ನೀಡಿದರು. ಮತ್ತು ಲಕ್ಷ್ಮಣಪ್ಪ ಗಾರ್ಡನ್ನ ವಿಷ್ಣು ವಿನಾಯಕ ಏಕದಂತ ಗೆಳೆಯರ ಬಳಗ ಎರಡು ತಂಡಗಳು ಸೇರಿ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮ ಮಾಡಿದರು.
ತಮಟೆ ಬಡೀರಿ, ಪೆಂಡಾಲ್ ಖುಷಿಗೆ ಕುಣಿರಿ ಬಂದ ಗಣೇಶ, ಬದುಕಾರಿ ಪೇರಿ ಮಾಡೋ ಮುರಾರಿ, ಖುಷಿಯ ತಿಜೋರಿ ತಂದ ಗಣೇಶ. ಕರಗಿಸಿ ಕೊರಗನು ಕೊಡುವನು ವರವನು, ಸುಡುವನು ಎಲ್ಲ ದೋಷ ರೋಷ ಆವೇಶ. ಏರಿಯ ತುಂಬೆಲ್ಲ ನಿನ್ನದ ಸೌಂಡು, ಜೋರಿದೆ ಆರ್ಕೆಸ್ಟ್ರಾ. ಮೂಷಿಕ ವಾಹನ ಮೋದಕ ಪ್ರಿಯ ತಂದಾನು ಅದೃಷ್ಟ. ನಗುವಿನ ಕಚೇರಿ ನಡೆಸುವ ರೂವಾರಿ, ಕಡುಬಿಗೆ ಸುಪಾರಿ ಕೊಟ್ಟ ಗಣೇಶ. ಬಲದಲ್ಲಿ ಕಠಾರಿ, ಗುಣದಲ್ಲಿ ಉದಾರಿ, ಗೆಲುವಿನ ಫೆರಾರಿ ನಮ್ಮ ಗಣೇಶ. ಗೆಲುವಿನ ಮಜ ಕೊಡುವನು ಗಜ ನಮ್ಮ ಗಣೇಶ. ಕಲಿಗಳು ಇಲಿ ಇವನೆದುರಲಿ ನೀನೇ ವಿಶೇಷ. ಗಣಗಳ ಅಧಿಪತಿ ಗಜಮುಖ ಗಣಪತಿ, ಸುಡುವನು ಮೋಹದ ಎಲ್ಲ ಸಂದೇಹ. ಏರಿಯ ತುಂಬೆಲ್ಲ ನಿನ್ನದ ಸೌಂಡು, ಜೋರಿದೆ ಆರ್ಕೆಸ್ಟ್ರಾ. ಮೂಷಿಕ ವಾಹನ ಮೋದಕ ಪ್ರಿಯ ತಂದಾನು ಅದೃಷ್ಟ. ಬಿಟ್ಟರು ಕೆರೆಲಿ ಹರಿಯುವ ತೊರೆಲಿ ಕಾಯುವ ಖುಷಿಲಿ ನಮ್ಮ ಗಣೇಶ. ಕೊಡುವನು ಮರೇಲಿ ಇರುವನು ಎದೆಲಿ ಕುಣಿಸುವ ನಗೆಲಿ ನಮ್ಮ ಗಣೇಶ. ಪರಶಿವ ಸುತ ಬಯಸುವ ಹಿತ ನಮ್ಮ ಗಣೇಶ, ಬದುಕಿನ ರಥ ನಡೆಸುವ ಪಥ ನಮ್ಮ ಗಣೇಶ. ಮನಗಳ ಬೆಸೆಯುವ ಮನೆ ಮಗ ಕರಿಮುಖ, ಕಳೆವನು ನಮ್ಮ ನೂರು ಶೋಕ ಆತಂಕ. ಏರಿಯ ತುಂಬೆಲ್ಲ ನಿನ್ನದ ಸೌಂಡು, ಜೋರಿದೆ ಆರ್ಕೆಸ್ಟ್ರಾ. ಮೂಷಿಕ ವಾಹನ ಮೋದಕ ಪ್ರಿಯ ತಂದನು ಅದೃಷ್ಟ. ಏರಿಯ ತುಂಬೆಲ್ಲ ನಿನ್ನದ ಸೌಂಡು, ಜೋರಿದೆ ಆರ್ಕೆಸ್ಟ್ರಾ.
La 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 la.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ज्वाला सी जलती है आंखों में जिसके भी दिल में तेरा नाम है, परवाह ही क्या उसका आरंभ कैसा है और कैसा परिणाम है। धरती अंबर सितारे है उसकी नजरें उतारे, डर भी उससे डरा रे जिसकी रखवाली यारे, करता साया तेरा। हे देवा श्री गणेशा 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 देवा श्री गणेशा। तेरी भक्ति तो वरदान है, जो कमाए वो धनवान है, बिन किनारे की कश्ती है वो, देवा तुझसे जो अनजान है। यूं तो मूषक सवारी तेरी, सब पे है पहरेदारी तेरी, पाप की आंधियां लाख हो, कभी ज्योति न हारी तेरी। अपनी तकदीर का वो खुद सिकंदर हुआ रे, भूल के ये जहां रे, जिस किसी ने यहाँ रे साथ पाया तेरा। हे देवा श्री गणेशा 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 देवा श्री गणेशा।
ಸೊ ಒಂದು ಮಾತು ಹೇಳಕ್ಕೆ ಇರ್ತ ಒಂದು ಯಾವಾಗ ಹೇಳ್ತಾ ಇರ್ತೀನಿ ನಾನು, ಯಾವ್ದು ಬ- ಹಲವಾರು ಕಾರ್ಯಕ್ರಮ ಬೆಳಗಿಂದ ಅಟೆಂಡ್ ಮಾಡಿದೆ, ಆದ್ರೆ ಬೆಸ್ಟ್ ಕಾರ್ಯಕ್ರಮ ನನಗೆ ಇದು ಅನ್ಸ್ತು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅಪ್ಪು ಅವ್ರದ್ದು ಒಂದು ಬಾವುಟನ ಕೈಯಲ್ಲಿಡೋ ಈ ಬಾವು ಭಾಗ್ಯ ನನಗೆ ಇಲ್ಲಿ ಸಿಕ್ತಲ್ಲ, ಆ ಉದ್ದೇಶಕ್ಕೆ ನನಗಿದು ಬೆಸ್ಟ್ ಕಾರ್ಯಕ್ರಮ. ಈ ವರ್ಷ ಏನು ಒಗ್ಗಟ್ಟಾಗಿ ಇಬ್ರು ಸೇರ್ ಮಾಡಿದ್ದಾರೆ. ಇನ್ನ ಗೋವಿಂದರಾಜ್ ಅವ್ರು ಹೇಳ್ದಂಗೆ ಅಜ್ಜನ ಸೇರ್ ಮಾಡ್ರಿ, ಇನ್ನ ದೊಡ್ಡ ದೊಡ್ಡ ಕಲಾವಿದ್ರನ್ನ ನಾನ್ ಕರ್ಕೊಂಬರ್ತೀನಿ ಈ ಕಾರ್ಯಕ್ರಮಕ್ಕೆ ಅಂತ ನಾನು ಈ ಮುಂದಿನ ವರ್ಷ ಮಾತು ಕೊಡ್ತಾ ಇದ್ದೀನಿ. ಇನ್ನ ದೊಡ್ಡ ಅದ್ದೂರಿಯಾಗಿ ಮಾಡುವ ಕಾರ್ಯಕ್ರಮ, ಮನೆ ಮನೆ ಜನತೆಗೆ ಏನೊಂದು ಮನೋರಂಜನೆ ಬರಬೇಕು, ಒಂದು ಪ್ರೀತಿ ಒಂದು ಕಾರ್ಯಕ್ರಮ ಆಗ್ಬೇಕು. ಅದು ಜವಾಬ್ದಾರಿ ನಾವೆಲ್ಲ ವೇದಿಕೆ ಮೇಲಿರೋ ಗಣ್ಯರು ಎಲ್ಲ ಸೇರ್ಕೊಂಡು ಜವಾಬ್ದಾರಿ ತಾತೀವಿ ಅಂತ.
ಇವತ್ತು ಗೋವಿಂದರಾಜರವರು ಇಲ್ಲಿ ಸುಮಾರು ಹೆಚ್ಚು ಕಡಿಮೆ ಒಂದು ಒಂದು ಹದಿನೈದು ದಿವಸದಿಂದ ಈಚೆಗೆ ಇಪ್ಪತ್ತು ಕಾರ್ಯಕ್ರಮ ಆಗಿರ್ಬೋದು. ಅವ್ರ ಉದ್ದೇಶ ಏನು? ನಿಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಂಗ್ ಮಾಡಿ ಆ ದೇವರು ಗಣೇಶನ ಹಬ್ಬದಲ್ಲಿದ್ರೆ, ಅಣ್ಣಮ್ಮನ ಹಬ್ಬದಲ್ಲಿದ್ರೆ ದೇವರ ಅನುಗ್ರಹ ನಿಮ್ಮ ನಿಮ್ಮ ಮೇಲೆ ನಿಮಗೆಲ್ಲ ಸಿಕ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಗೋವಿಂದರಾಜರವರು ಈ ಒಂದು ಸಮಾರಂಭದಲ್ಲಿ ಮುಖ್ಯವಾಗಿದ್ದಾರೆ. ಹಾಗೇನೆ ಅವರ ಧರ್ಮಪತ್ನಿ ಸುಜಾತರವರು ಇವತ್ತು ಅವ್ರ ಹುಟ್ಟುಹಬ್ಬ, ಅವ್ರಿಗೂ ಸಹಿತ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಸಹಿತ ನಾನು ಕೇಳ್ಕೊಂಡು ಬಹಳ ಸಂತೋಷ ಆಗ್ತದೆ. ಎಡಗಡೆನೂ ಜನ, ಎದುರುಗಡೆನೂ ಜನ, ಬಲಗಡೆನೂ ಜನ, ಸಾವಿರಾರು ಜನ ಇವತ್ತು ಗಣಪತಿಗೆ ಸೇರಿ ಗಣಪತಿಯ ಆಶೀರ್ವಾದನ ಬೇಡಿ. ಗಣಪತಿಯ ಆಶೀರ್ವಾದ ಎಲ್ಲರಿಗೂ ಬೇಕು. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಈ ಸಮಾರಂಭಗಳು ನಡೀತಾ ಇದ್ದಾವೆ. ಆದ್ರಿಂದ ಗಣಪತಿ ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಏನ್ ವಿಶೇಷ ಅಂದ್ರೆ, ನಮ್ಮೆಲ್ಲ ಹುಡುಗರು, ಯುವಕರು ಎಲ್ಲರೂ ಸೇರಿ ಈ ಗಣೇಶ ಹಬ್ಬನ ತುಂಬಾ ವಿಶೇಷವಾಗಿ, ತುಂಬಾ ಅದ್ದೂರಿಯಾಗಿ ಮಾಡಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರದ ಒಂದು ಹೆಮ್ಮೆ ಅಂತಾನೆ ನಾನು ಅನ್ಕೊಂತೀನಿ. ಇವತ್ತು ಇಂಥ ಒಂದು ದೊಡ್ಡ ವೇದಿಕೆಯ ಮೂಲಕ ರಂಗೋಲಿ ಸ್ಪರ್ಧೆ.
ಮ್ಯೂಸಿಕಲ್ ಚೇರು ಹಾಗೂ ಹಲವಾರು ಕ್ರೀಡೆಗಳು, ಹಲವಾರು ಕಾಂಪಿಟೇಷನ್ಗಳನ್ನು ಮಾಡಿ ನಿಮ್ಗೆಲ್ಲರಿಗೂ ಒಂದು ಪ್ರೋತ್ಸಾಹ ಕೊಡುವಂತ ಒಂದು ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ರು. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ.
ನಮ್ಮ ಗಣೇಶೋತ್ಸವ ಇದು ಏಕದಂತ ಮತ್ತೆ ವಿಷ್ಣು ವಿನಾಯಕ ಇಬ್ರು ಒಟ್ಟುಗೂಡಿ ಗಣೇಶ ಉತ್ಸವನ ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಮತ್ತೆ ಇಲ್ಲಿ ಜನ ಸಂಖ್ಯೆ ಕೂಡ ಈ ಸರಿ ಬಹಳ ಸೇರಿದೆ, ಅದೊಂದು ಸಂತೋಷದ ವಿಷಯ.
ನಮ್ಮ ವಿಷ್ಣು ವಿನಾಯಕ ಗೆಳೆಯರ ಬಳಗ ಮತ್ತು ಏಕದಂತ ಗೆಳೆಯರ ಬಳಗ ಇಬ್ರು ಸೇರಿ ಒಂದಾಗಿ ಇಷ್ಟು ಜನ ಸಂಘಟನೆಯೊಂದಿಗೆ ಅದ್ದೂರಿಯಾಗಿ ಆಚರಿಸ್ತಾ ಇರುವಂತ ಮೊದಲಿಗೆ ನಮ್ಮ ವೆಂಕಟೇಶ್ ಅವರು ಮತ್ತೆ ಶರತ್ ಅವರು, ಅವರಿಬ್ಬರು ಸಂಗಮದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ವರ್ಷ ಒಂದು ಇಬ್ರು ಸೇರಿ ಒಂದಾಗಿ ಮಾಡಿದ್ದಾರೆ. ಬರೋ ವರ್ಷ ಈ ತರ ಐದು ಜನ ಸೇರಿ ಮಾಡಿದ್ರೆ ಇನ್ನೂ ಅತಿ ವಿಜೃಂಭಣೆಯಾಗಿ ಮಾಡ್ಬೋದು. ಅದೇ ರೀತಿ ನಡ್ಕೊಂಡು ಹೋಗಿ ಈಗ ರೋಡ್ ರೋಡಲ್ಲಿ ಒಂದೊಂದು ಕಡೆ ಇಟ್ಕೊಳ್ಳೋದಕ್ಕಿಂತ ಈ ತರ ಜನ ಸಂಘಟನೆ ಇದನ್ನ ನೋಡ್ತಾ ಇದ್ರೇನೆ ಬಹಳ ಖುಷಿ ಆಗುತ್ತೆ ಅಂತ ಹೇಳ್ದ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನನ್ನ ಅಕ್ಕ ತಂಗಿರು, ಸೋದರರು ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ವಿಶೇಷವಾಗಿ ಹಣ ಇದು ಹುಡುಗರು ಮೊನ್ನೆ ನಾವು ಏಳನೇ ತಾರೀಕು ನನ್ನ ಶ್ರೀಮತಿಯಾದ ಸುಜಾತ ಗೋವಿಂದರಾಜ್ ಅವ್ರ ಬರ್ತ್ಡೇ ಕಾರ್ಯಕ್ರಮ ಇತ್ತು. ನಾವು ಇಲ್ಲೆಲ್ಲೋ ಯಾರಿಗೂ ಸಿಗ್ಬಾರ್ದು ಬರ್ತ್ಡೇ ದಿವಸ ಅಂತ ಹೊರಗಡೆ ಹೋಗಿದ್ರು ಕೂಡ ಇವತ್ತು ಎಲ್ಲ ಸೇರಿ ಇವತ್ತು ವಿಷ್ಣು ವಿನಾಯಕ ಗೆಳೆಯರ ಬಳಗ ಮತ್ತು ಏಕದಂತ ಗೆಳೆಯರ ಬಳಗದವರು ಈ ದೊಡ್ಡ ಕೇಕನ್ನು ಕತ್ತರಿಸುವ ಮೂಲಕ ಶ್ರೀಮತಿ ಸುಜಾತ ಗೋವಿಂದರಾಜ್ ಅವರು ಬರ್ತಡೇಯನ್ನು ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ನಾನು ತುಂಬಾ ಕೃತಜ್ಞತೆಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಗಣೇಶ.